ಬಂದಿದ್ದಾಳೆ ಮಹಾರಾಣಿ ಅನ್ಸುತ್ತೆ, ಊರೆಲ್ಲ ಸುತ್ಕೊಂಡು ಇವಾಗ ಮನೆಗೆ ಬಂದಿದ್ದಾಳೆ. ಏನು ಬಾಗ್ಲು ತೆಗೆದ್ಲು ಇವಳು? ಓ, ಇನ್ನೊಂದು ಕೀ ಇತ್ತಲ್ಲ, ಅದನ್ನು ತೊಗೊಂಡೋಗಿದ್ದಾಳೆ ಅನ್ಸುತ್ತೆ. ಆಚೆನೇ ನಿಲ್ಲಿಸ್ಬೇಕಾಗಿತ್ತು ಅಂತ ಅನ್ಕೊಂಡೆ, ನೋಡಿದ್ರೆ ಇನ್ನೊಂದು ಕೀ ಇದ್ರ ಇದರಿಂದ ಒಳಗಡೆ ಬಂದ್ಬಿಟ್ಟಿದ್ದಾಳೆ. ಬರಲಿ ಅವಳು, ಇವಾಗಲೂ ಏನು ಕಾಲ ಮಿಂಚೋಗಿಲ್ಲ, ಈಗಲೂ ಮನೆಯಿಂದ ಆಚೆ ಹಾಕದೆ ಅವಳನ್ನ. ಏ ಸುಷ್ಮಾ, ನಿಂತ್ಕೊಳ್ಳೆ ಅಲ್ಲಿ, ಎಲ್ಲೇ ಹೋಗ್ತಾ ಇದೀಯಾ?
ರೀ ಬಂದ್ರಾ? ಏನ್ರಿ ಆಫೀಸಿಂದ ಬೇಗ ಬಂದ್ಬಿಟ್ಟಿದ್ದೀರಾ?
ಹೇಗೆ ಕೇಳ್ತೀಯ ನೋಡು ಮಳ್ಳಿ ಥರ, ನೀನು ಆಫೀಸಿಂದ ಬೇಗ ಬಂದ್ಬಿಟ್ಟಿದ್ದೀನ ಅಂತ. ನನ್ನ ಆಫೀಸಿಂದ ಬೇಗ ಬಂದಿದ್ದಕ್ಕೆ ನಿನ್ನ ನಾಟಕಗಳೆಲ್ಲ ಗೊತ್ತಾಗಿದ್ದು, ಇಲ್ಲಾಂದರೆ ಗೊತ್ತಾಗ್ತಾನೆ ಇರಲಿಲ್ಲ.
ರೀ ಯಾಕೆ ಇಷ್ಟು ಕೋಪ ಮಾಡ್ಕೊಂಡಿದ್ದೀರಾ? ನಾನೇನು ಮಾಡಿದೆ ಅಂತದ್ದು?
ಹಾಂ, ನೀನೇನು ಮಾಡಿದೆ ಅಂತನಾ? ನಿನ್ಗೆ ಹೇಳಿಲ್ವಾ ನಮ್ಮ ಅಮ್ಮನ್ನ ಹುಷಾರಾಗಿ ನೋಡ್ಕೊ, ನೀನು ಎಲ್ಲೂ ಹೋಗ್ಬೇಡ ಅಂತ? ಎಲ್ಲಿ ತಿರ್ಗೋಕೆ ಹೋಗಿದ್ದೆ ಇಷ್ಟೋ ತನಕ ನೀನು? ಅವ್ರಿಗೆ ಬೆಳಗ್ಗೆಯಿಂದ ತಿಂಡಿನೂ ಕೊಡ್ದಂಗೆ, ಒಂದು ಗ್ಲಾಸ್ ನೀರು ಕೊಡ್ದಂಗೆ. ನಾನು ಬಂದಾಗ ನಮ್ಮಮ್ಮ ಎಷ್ಟು ಹೊಟ್ಟೆ ಹಸು ಹೊಟ್ಟೆ ಹಸು ಅಂತ ಇದ್ರು, ನಂಗೆ ಅದು ನೋಡಿ ಎಷ್ಟು ಬೇಜಾರಾಯಿತು ಗೊತ್ತಾ ನಿನಗೆ? ಏನೋ ಅಮ್ಮನ ಮನೆಯಿಂದ ದೊಡ್ಡದಾಗಿ ಬಂದ್ಬಿಟ್ಟೆ, ನಮ್ಮ ಅತ್ತೆ ನೋಡ್ಕೋಬೇಕು, ಅವ್ರಿಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ನೋಡ್ರಿ ಇಷ್ಟು ಚೆನ್ನಾಗಿ ನೋಡ್ಕೊತಾ ಇದೆಯಾ ಅಲ್ವಾ ನೀನು? ಅಮ್ಮನ ಬಿಟ್ಬಿಟ್ಟು ಎಲ್ಲೆಲ್ಲ ಸುತ್ಕೊಂಡು ಇವಾಗ ಬಂದಿದ್ಯಾ ನೀನು? ಅವ್ರಿಗೆ ಟೈಮಿಗೆ ಸರಿಯಾಗಿ ಊಟ ತಿಂಡಿ ಅವ್ರ ಸೌಕರ್ಯ ನೋಡಲಿಲ್ಲ ಅಂದಮೇಲೆ ಇನ್ನೇನಕ್ಕೆ ಇರಬೇಕು ಈ ಮನೇಲಿ? ಮೊದಲಿಂದ ಮನೆಯಿಂದ ನೀನು ಆಚೆ ಹೋಗು. ಒಂದು ಕ್ಷಣನೂ ನಾನು ಕಣ್ಮುಂದೆ ನಿಂತ್ಕೋಬೇಡ, ನೀನು ಹೋಗ್ತಾ ಇರು. ಆಫೀಸಿಗೆ ರಜಾ ಹಾಕಿ ನಮ್ಮಮ್ಮನ ನೋಡ್ಕೊತೀನಿ, ನಿನ್ನಂತೊಳ ಅವಶ್ಯಕತೆ ನನಗಿಲ್ಲ. ಒಂದು ದಿನ ನಮ್ಮಮ್ಮನ ಸರಿಯಾಗಿ ನೋಡ್ಕೊಳಕ್ಕಾಗಿಲ್ಲ ಅಂದಮೇಲೆ ನಾಳೆ ದಿನ ಇನ್ನೂ ಜಾಸ್ತಿ ಏನಾರು ಹೆಚ್ಚು ಕಮ್ಮಿ ಆದರೆ ನೀನೇನು ನೋಡ್ಕೋತೀಯ ನಮ್ಮಮ್ಮನ? ಎಷ್ಟೆಲ್ಲ ನಾಟಕ ಆಡಿ ನನ್ನೇ ನಂಬಿಸ್ಬಿಟ್ಟೆ ಅಲ್ವಾ ನೀನು? ನೋಡು, ಎಷ್ಟು ಮಾತಾಡಿದ್ರು ಸುಮ್ಮನೆ ನಿಂತಿದೆಯಲ್ಲ, ನಿನಗೆ ಏನು ಅನ್ಸೋದಿಲ್ವಾ ನಿನಗೆ? ಮೊದಲು ನನ್ನ ಕಣ್ಮುಂದೆ ನಿಂತ್ಕೋಬೇಡ, ಮೊದಲು ಹೋಗ್ತಾ ಇರು ನೀನು. ಏನೋ ನಮ್ಮಮ್ಮ ಇದ್ದಿದ್ದರಿಂದ ಗೊತ್ತಾಯ್ತು ನೀನು ಎಂತೋಳು ಅಂತ. ಇಷ್ಟು ದಿನ ನೀನು ಏನು ಮಾಡಿದ್ರು ಸರಿ ಅಂತ ಅಂದ್ಕೊಂಡು ನಂಬ್ಕೊಂಬಿಟ್ಟಿದ್ದೆ ನಾನು ನಿನ್ನ. ಇದೇ ಥರ ನಾನು ಆಫೀಸ್ಗೆ ಹೋದಾಗ ಎಲ್ಲೆಲ್ಲಿ ತಿರ್ಗೋಕೆ ಹೋಗ್ತಿದ್ದೋ ಏನೋ ಯಾರಿಗೆ ಗೊತ್ತು. ನಮ್ಮಮ್ಮ ಬಂದಿದ್ರಿಂದ ಇದೆಲ್ಲ ಗೊತ್ತಾಯಿತು.
ರೀ ನಾನು ಹೇಳೋದನ್ನ ಸ್ವಲ್ಪ ಕೇಳಿ ನೀವು.
ನಾನು ಕಣ್ಮುಂದೆನೇ ನೋಡಿದ್ದೀನಿ, ಇದರಲ್ಲಿ ಕೇಳೋಂಥದ್ದು ಏನಿದೆ? ಏನು ಕೇಳಲ್ಲ. ಮೊದಲು ಮನೆಯಿಂದ ಆಚೆ ಹೋಗ್ತಾ ಇರು ನೀನು ಅಷ್ಟೇ.